ಸರ್, ವೈರಮುಡಿ ಉತ್ಸವಕ್ಕೆ ಸತತ ಪ್ರತಿ ವರ್ಷ ಕೂಡ ಬರ್ತಾ ಇದ್ದೀರಾ, ಇವತ್ತು ಕೂಡ ಬಂದಿದ್ದೀರಾ ಸರ್?
ನಾ ನಾನು ಇಪ್ಪತ್ತೈದು ವರ್ಷಗಳಿಂದ ಸತತವಾಗಿ ನಮ್ಮ ಕುಟುಂಬ ಸಹಿತ ಬರ್ತಾ ಇದ್ದೆ. ಈ ವರ್ಷ ನಮ್ಮ ಮಿಸ್ಸಸ್ಗೆ ಬೇಜಾರಾಗಿ ಬಂದಿಲ್ಲ ಅವ್ರಿಗೆ, ಗೊತ್ತಾಯ್ತಾ ಸರ್? ನಾನು ಈ ರಾಜ್ಯದ ಜನತೆಗೆ ಒಳ್ಳೆ ಮಳೆ ಬೆಳೆಯಾಗಿ ರೈತರು ಸಮೃದ್ಧಿಯಾಗಿರಬೇಕು ಅನ್ನೋದು ಒಂದೇ ನನಗೆ. ಬಾಕಿ ವಿಷಯ ನಾನೇನು ಮಾತಾಡಲ್ಲ. ದಯಮಾಡಿ Mandya ಜಿಲ್ಲೆಗೆ ಕುಮಾರಣ್ಣರು ಇರ್ತಾರೆ, ಏನು ಬೇಕೋ ಮಾಡಿಕೊಡ್ತಾರೆ ಅವರು. ಏನು ನಾ ದೇವೇಗೌಡರು ಏನು ಮಾಡಿದ್ದಾರೆ Mandya ಜಿಲ್ಲೆಗೆ, ನಾನೇನು ಮಾಡಿದ್ದೀನಿ ಅದನ್ನು ಟೈಮ್ ಬಂದಾಗ ಹೇಳ್ತೀನಿ. ನಾವು Mandya ಕೃಷಿ ಕಾಲೇಜಿಗೆ ನಮ್ದು ಯಾವುದು ವಿರೋಧ ಇಲ್ಲ. ನಾವೇನು ಅಂದರೆ ಮುಂಚೆ ನಮ್ಮ ಹಾಸನ ಕಾಲೇಜನ್ನು ತಗೊಂಡೋಗಿ ಶಿವಮೊಗ್ಗಕ್ಕೆ ಹಾಕಕ್ಕೆ ಮಾಡಿದ್ರು ಯಡಿಯೂರಪ್ಪನವರು. ಅಸೆಂಬ್ಲಿಲೇ ದೊಡ್ಡ ಗಲಾಟೆಯಾಗಿ ಅಲ್ಲೇ ಹಾಸನದಲ್ಲಿ ಆಮೇಲೆ ಉಳಿಸಿದ್ರು, ಗೊತ್ತಾಯ್ತಾ ಸರ್? ನಾವು ಮಂತ್ರಿಗಳ ಹತ್ರ ರಿಕ್ವೆಸ್ಟ್ ಮಾಡಿ, ನೋಡಯ್ಯ ಅದನ್ನು ಉಳಿಸ್ಕೊಡಪ್ಪ ಇಲ್ಲಿಗೆ, Mandya ದಲ್ಲಿ ಮಾಡ್ಕೊ, ನಾನು ಬೇಡ ಅಂತೀನ? ರೆಟ್ರೆ ರೈಟಿಂಗ್ನಲ್ಲೇ ನಾಲ್ಕು ಜನ ಎಮ್ ಎಲ್ ಎಗಳು ಕೊಟ್ಟಿದ್ದೀವಿ. ನಮಗೇನಂತೆ ಒಂದು ನೂರು ಕೋಟಿ ಕೊಡಲಿ, Mandya ಜನ ಏಳು ಜನ ಗೆಲ್ಸಿಲ್ವೇನ್ರಿ, ಆರು ಜನ ಕೊಡಲಿ ಒಂದು ನೂರು ಕೋಟಿ ಕೃಷಿ ಕಾಲೇಜ್ಗೆ, ನಾವೇನು ಬೇಡ ಅಂತೀವ? ನಾವೇನು ನಮಗೇನು Mandya ಕ್ಕೆ ಏನು ಮಾಡಿಕೊಟ್ರು? ಈಗ ಐನೂರು ಕೋಟಿ ಸಕ್ಕರೆ ಕಾರ್ಖಾನೆ ಕೊಡ್ತೀವಿ ಅಂದ್ರಪ್ಪ, ಇನ್ನೂ ಐನೂರು ಕೊಡಲಿ, ನಮ್ಮದೇನು ವಿರೋಧ ಐತೆ? ನಾನು ಏನೇನು ಕೆಲಸ ಮಾಡಿದ್ದೀನಿ, ಪಿ ಡಬ್ಲ್ಯೂ ಡಿ ಮಂತ್ರಿಯಾಗಿ, ಎನರ್ಜಿ ಮಂತ್ರಿಯಾಗಿ. ಇಲ್ಲಿ ಜಕ್ನಳ್ಳಿ ಪಾಂಡವಪುರದ ಒಂದು ಸ್ಟೇಷನ್ ಇತ್ತು, ಜಕ್ನಳ್ಳಿ ಇತ್ತು, ಅದಕ್ಕೆ ರೈತರಿಗೆ ದುಡ್ಡೇ ಕೊಟ್ಟಿರಲಿಲ್ಲ ಪರಿಹಾರ. ನಾನು ಕೊಟ್ಟು ಆ ರೈತರಿಗೆ ಪರಿಹಾರ ಕೊಡಿಸಿ ಅಲ್ಲೇ ಸ್ಪಾಟಲ್ಲಿ ಅವತ್ತು ಡಿ ಸಿಗೆ ಹೇಳ್ಬಿಟ್ಟು ಆ ದರ್ಖಾಸ್ತು ಅವ್ರ ಎದುರು ಸ್ಯಾಂಕ್ಷನ್ ಮಾಡಿ ಅದಕ್ಕೆ ಪರಿಹಾರ ಕೊಡಿಸಿ ಆ ಜಕ್ನಳ್ಳಿ ಸ್ಟೇಷನ್ ಮಾಡಿಸ್ಕೊಟ್ಟೆ. ಪಾಂಡವಪುರಕ್ಕೆ ಇಲ್ಲಿ ಎಷ್ಟು ಕಡೆ ರಸ್ತೆ ಮಾಡಿಕೊಟ್ಟಿದ್ದೀನಿ ಮೇಲ್ಕಡೆ Melukote ಗೆ. ನನ್ನ ಕಾಲದಲ್ಲಿ ಹತ್ತೊಂಬತ್ತು ಇಪ್ಪತ್ತು ಎರಡು ಸಾವಿರದ ನಾಲ್ಕರಿಂದ ಎಷ್ಟು ಕೊಟ್ಟಿದ್ದೀನಿ, ಎಷ್ಟು ಕಾಲೇಜ್ ಕೊಟ್ಟಿದ್ದೀವಿ. ಪಾಂಡವಪುರದಲ್ಲೇ ಮೂರು ಕಾಲೇಜ್ ಇವೆ, ಮೇಲ್ಕೋಟೆಯಲ್ಲಿ ಒಂದು, ನಿಮ್ಮ ಕ್ಯಾತ್ನಳ್ಳಿಗೊಂದು ಕಾಲೇಜು ವಿತ್ ಬಿಲ್ಡಿಂಗು ಎಲ್ಲ ಮಾಡಿದ್ವಿ ನೋಡಿ ಕುಮಾರಸ್ವಾಮಿ.